ಕುಟುಂಬದೊಂದಿಗೆ ಅಯೋಧ್ಯೆಗೆ ಕಾಶಿ ಮತ್ತು ವಾರಣಾಸಿಯಂತಹ ಪವಿತ್ರ ಸ್ಥಳಗಳಿಗೆ ತೀರ್ಥಯಾತ್ರೆಯನ್ನು ಐಷಾರಾಮಿ ರೈಲಿನಲ್ಲಿ ಪ್ರಯಾಣಿಸಬಹುದು ಅದ್ಯಾವುದು ಐಷಾರಾಮಿ ರೈಲು ಪ್ರಯಾಣಕ್ಕೆ ಟಿಕೆಟ್ ಪಡೆಯೋದು ಹೇಗೆ ಟ್ರೈನ್ನಲ್ಲಿ ಮೂಲಭೂತ ಸೌಕರ್ಯದ ವ್ಯವಸ್ಥೆ ಹೇಗಿರುತ್ತೆ ಅನ್ನುವಂಥ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ ಭಾರತದ ಪ್ರಸಿದ್ಧ ಐಷಾರಾಮಿ ರೈಲುಗಳಲ್ಲಿ ಪ್ಯಾಲೆಸಾನ್ ವೀಲ್ ಸಹ ಒಂದು ನಲವತ್ತೆರಡು ವರ್ಷಗಳ ನಂತರ ತನ್ನ ಮಾರ್ಗವನ್ನು ಬದಲಾಯಿಸೋಕೆ ಸಿದ್ಧವಾಗಿದೆ ಹೌದು ಈ ಐಷಾರಾಮಿ ರೈಲು ನಿಮಗೆ ಅತ್ಯಂತ ಪವಿತ್ರವಾದ ಸ್ಥಳಗಳಿಗೆ ಕರೆದೊಯ್ಯುತ್ತೆ ಉತ್ತರ ಪ್ರದೇಶದ ಪವಿತ್ರ ನಗರವಾದ ಅಯೋಧ್ಯೆಗೆ ಈ ಐತಿಹಾಸಿಕ ಪ್ರಯಾಣವನ್ನು ಮಾಡಬಹುದು ವಿಶ್ವದ ಎರಡನೇ ಅತ್ಯಂತ ಐಷಾರಾಮಿ ರೈಲು ಎಂಬ ಖ್ಯಾತಿಯನ್ನು ಪಡ್ಕೊಂಡಿದೆ ಮೇ ತಿಂಗಳಲ್ಲಿ ಅಯೋಧ್ಯೆ ಪ್ರವಾಸ ಆರಂಭ ವಾಸ್ತವವಾಗಿ ಅಯೋಧ್ಯೆ ಕಾಶಿ ಮತ್ತು ವಾರಣಾಸಿಗೆ ಮೇ ತಿಂಗಳಿಂದ ಪ್ರವಾಸ ಪ್ರಾರಂಭ ಆಗುತ್ತೆ ವರದಿಗಳ ಪ್ರಕಾರ ಆರು ದಿನಗಳ ಆಧ್ಯಾತ್ಮಿಕ ಪ್ರಯಾಣವು ದೆಹಲಿಯಲ್ಲಿ ಪ್ರಾರಂಭ ಆಗುತ್ತೆ ಅಯೋಧ್ಯೆ ವಾರಣಾಸಿ ಪ್ರಯಾಗ್ರಾಜ್ ಮಥುರಾ ಮತ್ತು ಬೃಂದಾವನದಾದ್ಯಂತ ಪ್ರಯಾಣಿಕರನ್ನ ಕರೆದೊಯ್ಯಲಾಗುತ್ತೆ ಪ್ಯಾಲೆಸ್ ಆನ್ ವೀಲ್ಸ್ ಟಿಕೆಟ್ ದರ ಎಷ್ಟು ಈ ರೈಲಿನಲ್ಲಿ ಪ್ರಯಾಣಿಸೋಕೆ ದಿನಕ್ಕೆ ಎಪ್ಪತ್ತು ಸಾವಿರ ರೂಪಾಯಿ ಪಾವತಿಸಬೇಕು ಇದು ಸೆಮಿ ಡಿಲಕ್ಸ್ ಕೋಚ್ನ ದರ ಈ ರೈಲಿನ ಡಿಲಕ್ಸ್ ಕೋಚ್ನಲ್ಲಿ ಪ್ರಯಾಣಿಸೋಕೆ ಪ್ರಯಾಣಿಕರು ದಿನಕ್ಕೆ ತೊಂಬತ್ತೈದು ಸಾವಿರ ರೂಪಾಯಿ ಇಲ್ಲದೆ ಸೂಪರ್ ಡಿಲಕ್ಸ್ ದರವು ದಿನಕ್ಕೆ ಎರಡು ಲಕ್ಷ ರೂಪಾಯಿ ಒಟ್ಟಾಗಿ ನೀವು ಈ ರೈಲಿನಲ್ಲಿ ಪ್ರಯಾಣ ಮಾಡೋಕೆ ಹದಿಮೂರು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ರೈಲಲ್ಲಿ ಒಂದು ಬಾರಿ ಒಟ್ಟು ನಲವತ್ತಾರು ಪ್ರಯಾಣಿಕರು ಪ್ರಯಾಣವನ್ನು ಮಾಡಬಹುದು ಈಗ ಈ ರೈಲು ನಾಲ್ಕನೇ ತರೆಮಾಲಿನದ್ದಾಗಿದೆ ಈ ರೈಲಿನಲ್ಲಿ ಮಲಗುವ ಕೋಣೆ ವಿಶ್ರಾಂತಿ ಕೋಣೆ ಅಡುಗೆ ಮನೆ ಹೀಗೆ ಸಾಕಷ್ಟು ಐಷಾರಾಮಿ ಸೌಲಭ್ಯಗಳಿವೆ ದೇಶಿ ಪ್ರವಾಸಿಗರನ್ನ ಸೆಳೆಯುವ ರೈಲು ನಿಯಮಿತ ಪ್ರಯಾಣದ ರೈಲ್ನಲ್ಲಿ ರೈಲು ಸಾಂಪ್ರದಾಯಿಕವಾಗಿ ಮಾಂಸಾಹಾರಿ ಪಾಕಪದ್ಧತಿ ಮತ್ತು ಆಲ್ಕೋಹಾಲ್ಯುಕ್ತ ಪಾನೀಯಗಳನ್ನು ವಿದೇಶಿ ಮತ್ತು ದೇಶೀಯ ಪ್ರವಾಸಿಗರಿಗೆ ಪೂರೈಸಲಾಗುತ್ತೆ ಈ ಬಗ್ಗೆ ಅಧಿಕಾರಿಗಳು ಹೇಳಿದ್ದಾರೆ ಆದರೆ ಧಾರ್ಮಿಕ ಪ್ರವಾಸಿಗಳ ಸಮಯದಲ್ಲಿ ಮಾಂಸಾಹಾರಿ ಆಯ್ಕೆಗಳನ್ನು ಮೆನುವಿನಿಂದ ಹೊರಗಿಡಲಾಗಿದೆ ಎನ್ನಲಾಗಿದೆ ಅಲ್ಲದೆ ಭಕ್ಷ್ಯಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸುವುದಿಲ್ಲ ಅಂತ ಹೇಳಿದ್ದಾರೆ ಧಾರ್ಮಿಕ ಪ್ರವಾಸಗಳು ತಿಂಗಳಿಗೆ ಎರಡು ಬಾರಿ ನಿಗದಿಪಡಿಸಲಾಗುತ್ತೆ ಆ ಮೂಲಕ ಅಯೋಧ್ಯೆ ಅಥವಾ ಪ್ರಯಾಗ್ರಾಜ್ನಂತಹ ನಿರ್ದಿಷ್ಟ ಸ್ಥಳಗಳನ್ನು ಆಯ್ಕೆ ಮಾಡಿಕೊಳ್ಳುವ ಮೂಲಕ ಹೋಗಿ ಬರಬಹುದು ಅಂತಹ ಸೂಕ್ತವಾದ ಪ್ರವಾಸಗಳಿಗೆ ವಿಶೇಷ ರಿಯಾಯಿತಿಗಳನ್ನು ನೀಡಲಾಗ್ತಾ ಇದೆ ರಾಜಸ್ಥಾನ ಪ್ರವಾಸೋದ್ಯಮ ಅಭಿವೃದ್ಧಿಗೆ ನಿಗಮವು ಮುಂದಿನ ಏಳು ವರ್ಷಗಳವರೆಗೆ ಆನ್ ಬೀಜ್ಸ್ ನಿರ್ವಹಣೆಯನ್ನು ಗುಜರಾತ್ ಮೂಲದ ಖಾಸಗಿ ಸಂಸ್ಥೆ ಮಾಡಲಿದೆ ಮೇ ತಿಂಗಳಲ್ಲಿ ಖಾಸಗಿ ನಿರ್ವಾಹಕರು ಧಾರ್ಮಿಕ ಪ್ರವಾಸ ಸೇವೆಯನ್ನು ಪ್ರಾರಂಭಿಸುತ್ತಾರೆ ಈ ಧಾರ್ಮಿಕ ಪ್ರವಾಸವು ದೆಹಲಿಯಿಂದ ಪ್ರಾರಂಭ ಆಗಿ ಅಯೋಧ್ಯೆ ವಾರಣಾಸಿ ಪ್ರಯಾಗ್ರಾಜ್ ಮಥುರಾ ಮತ್ತು ಬೃಂದಾವನ ಒಳಗೊಂಡ ಸಮಗ್ರ ಆರು ದಿನಗಳ ಪ್ರಯಾಣವನ್ನು ಒಳಗೊಂಡಿರುತ್ತೆ ಬ್ಯೂರೋ ರಿಪೋರ್ಟ್ ಜಿ ಕನ್ನಡ ನ್ಯೂಸ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ